ಈಗ ಈ ಬಾಸ್ಕೆಟ್ಬಾಲ್ ಕೋರ್ಟು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನೆನೆಗುದಿಗೆ ಬಿದ್ದಿತ್ತು. ಮುಂದೆ ಇದ್ದಂಥ ಜನಪ್ರತಿನಿಧಿಗಳು ಇದಕ್ಕೆ ಗಮನ ಕೊಟ್ಟಿಲ್ಲ. ಇವಾಗ ನಮ್ಮ ನಮ್ಮ ಶಾಸಕರಾದ ಪ ಪೊನ್ನಣ್ಣವರು ಇದಕ್ಕೆ ನಿಗಾ ಇಟ್ಟು ಒಂದು ಹತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಕೊಟ್ಟು ಈಗ ಡೆವಲಪ್ಮೆಂಟ್ ಆಗಿದೆ, ಇಷ್ಟೆಲ್ಲ ಕೆಲಸ ಕಾರ್ಯಗಳು ಆಗಿದೆ. ಇನ್ನೀಗ ನಾವು ಶೀಘ್ರದಲ್ಲೇ ಇದೇನೋ ಸ್ವಲ್ಪ ಒಂದು ಮಧ್ಯದಲ್ಲಿ ಒಂದು ಏನು ತಕರಾರು, ಒಂದು ಚಿಕ್ಕ ಒಂದು ಪುಕಾರ ಬಂದಿತ್ತು. ಆಗ ಇವರೆಲ್ಲ ಇಂಜಿನಿಯರು ಟೆಕ್ನಿಷಿಯನ್ ಬಂದಿದ್ದಾರೆ, ಅವರು ಸರ್ಟಿಫೈ ಕೊಟ್ಟಿದ್ದಾರೆ. ಈಗ ನಾವು ಮುಂದೆ ಈಗ ಒಂದು ನಾಲ್ಕು ಐದು ಅಸೆಂಬ್ಲಿ ಕಳೆದ ಮೇಲೆ ಇದನ್ನು ಶಾಸಕರ ಕೈಯಿಂದ ಉದ್ಘಾಟನೆ ಮಾಡುವಂಥ ಏರ್ಪಾಡನ್ನು ನಾವು ಕಾಲೇಜವರು ಒಂದು ಏರ್ಪಾಡು ಹಮ್ಮಿಕೊಂಡಿದ್ದೀವಿ, ಅದು ಮಾಡ್ತೀವಿ. ಕೆಲಸ ಮಾಡ್ಕೊಂಡು ಇರುವಾಗ ಬಂದಿದ್ದೀನಿ. ಎರಡು ಏರ್ ಕ್ರೇಕ್ ಇತ್ತು, ಎರಡಲ್ಲ ಏರ್ ಕ್ರೇಕ್ ಎರಡು ಇದೆ, ಇದ್ದೇ ಇದೆ. ಅದು ನಾವು ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಅದು ಇವರು ಏನು ಹೇಳ್ತಾರೆ, ಕಾಂಟ್ರಾಕ್ಟು ನಮ್ಮಲ್ಲಿ ನಾವು ಕೆಲಸ ಮಾಡಿ ಏನು ಹೇಳ್ತಾರೆ ಏನು ಹೇಳ್ತಾರೆ ಅಂದರೆ ಅದು ಏರ್ ಹೋಗಬೇಕು, ಅದು ಹೋಗುವಾಗ ನಾವು ಸರಿ ಮಾಡಿ ಕೊಡ್ತೀವಿ, ಅದೇನು ಡ್ಯಾಮೇಜ್ ಅಲ್ಲ.
ನನ್ನ ಹೆಸರು ಸಚಿನ್ ಅಂತ, ಯೋಜನಾ ನಿರ್ದೇಶಕರು, ನಿರ್ಮಿತಿ ಕೇಂದ್ರ. ಇದು ಯುವಜನ ಸಬಲೀಕರಣದಿಂದ ನಮಗೆ ಹತ್ತು ಲಕ್ಷ ಕಾಮಗಾರಿ, ಕಾಂಕ್ರೀಟ್ ವರ್ಕ್ ಎಲ್ಲ ನಾವು ಏನು ರೂಲ್ಸ್ ಪ್ರಕಾರ ನಾಮ್ಸ್ ಪ್ರಕಾರ ಕೆಲಸ ಮಾಡಿದ್ದೀವಿ.
ಮಾಡಿ ಮಾಡಿ ಆ ಪತ್ತು ಹದಿನೈದು ವೆಳ್ಳು ವೆಳ್ಳು
ಇವೇನೋ ಸೋಷಲ್ ಮೀಡ್ಯಾದಲ್ಲೆಲ್ಲ ಸ್ವಲ್ಪ ಫೋಟೋ ಹರಿದಾಡಿದೆ ಅಂದ್ಬಿಟ್ಟು ಶಾಸಕರು ಒಂದು ಸ್ಟ್ರಕ್ಚರಲ್ ಅವರು ಇಂಜಿನಿಯರು ಮತ್ತು ಥರ್ಡ್ ಪಾರ್ಟಿಯವರು ಇನ್ಸ್ಪೆಕ್ಷನ್ ಮಾಡಿಸಿ ಕೌನ್ಸಿಲರ್ ಸಮ್ಮುಖದಲ್ಲಿ ಒಂದು ವಿಸಿಟ್ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಬಂದಿದ್ದೀವಿ. ಇಲ್ಲಿ ಎಲ್ಲ ನಮ್ಮದು ಕಾಂಕ್ರೀಟು ಕಟ್ಟಿಂಗು ಮತ್ತು ಏನು ಎಕ್ಸ್ಪೆನ್ಷನ್ ಜಾಯಿಂಟ್ಸ್ ಏನಿದೆ ಅದ್ರ ರೂಲ್ಸ್ ಪ್ರಕಾರ ಮಾಡಿದ್ದೀವಿ. ಇಲ್ಲಿ ಯಾವುದೇ ರೀತಿಯಾಗಿ ಕಾಂಕ್ರೀಟಲ್ಲಿ ಏರ್ ಕ್ರ್ಯಾಕ್ ಅದು ಬಂದೇ ಬರುತ್ತೆ. ಆ ಥರ ದೊಡ್ಡ ಮೇಜರ್ ಕ್ರ್ಯಾಕ್ ಆ ಥರ ಸೆಟ್ಲ್ಮೆಂಟ್ ಯಾವುದೂ ಇಲ್ಲ ನಮ್ಮಲ್ಲಿ. ವಿಸಿಟ್ ಮಾಡಿ ಅವರು ವರದಿ ನೀಡ್ತಾರೆ. ಇಲ್ಲೇ ಅವ್ರು ಏನು ಪ್ರಾಬ್ಲಮ್ ಇದೆ ಅವ್ರು ತೋರಿಸ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಇಲ್ಲೇ ದೃಢಪಡಿಸ್ಲಿ ಅಂದ್ಬಿಟ್ಟು ಶಾಸಕರು ವಿಸಿಟ್ ಮಾಡಿ ಅಂತ ಹೇಳಿದ್ದಾರೆ.
ಪಾರ್ಥ ಪಾರ್ಥ.
ಈಗ ಅಷ್ಟೇ.
ಬಾಸ್ಕೆಟ್ಬಾಲ್ ಕೋರ್ಟಿಂದು ಪ್ರಾಬ್ಲಮ್ಸ್ ಏನಂದರೆ ಎಕ್ಸ್ಪ್ಯಾನ್ಷನ್ ಜಾಯಿಂಟಲ್ಲಿ ಲೈಟ್ ಕ್ರ್ಯಾಕ್ ಬಂದಿದೆ. ಅದನ್ನು ಅವರು ಈಗ ಕರೆಕ್ಟ್ ಮಾಡಿದ್ದಾರೆ. ಎಕ್ಸ್ಪ್ಯಾನ್ಷನ್ ಕ್ರ್ಯಾಕ್ ಇದು ಮಾಡಿ ಎಕ್ಸ್ ಅಪಾಕ್ಸಿ ಮಾರ್ಟರ್ ಹಾಕಿ ಕರೆಕ್ಟಾಗಿ ಮಾಡಿರೋದ್ರಿಂದ ಮೋಸ್ಟ್ಲಿ ಇನ್ನು ನೆಕ್ಸ್ಟ್ ಏನು ಬರಲಿಕ್ಕಿಲ್ಲ ಅಂತ ಹೇಳ್ಬೋದು ಅಷ್ಟೇ. ಉಳಿದಿದ್ದ ಕೆಲಸ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಕೆಳಗೆ ಬೇಸ್ಮೆಂಟು ಕೊಟ್ಟು ಮೇಲ್ಗಡೆ ಕಾಂಕ್ರೀಟ್ ಸಿಕ್ಸ್ ಇಂಚ್ ಕಾಂಕ್ರೀಟ್ಸ್ ಅದೆಲ್ಲ ಕರೆಕ್ಟ್ ಮಾಡಿದ್ದಾರೆ. ಏನು ತೊಂದರೆ ಇಲ್ಲ. ಇದು ಕಾಂಕ್ರೀಟೆಲ್ಲ ಆಟೋಮೆಟಿಕ್ ಬಂದೇ ಬರ್ತದೆ. ಎಕ್ಸ್ಪ್ಯಾನ್ಷನ್ ಕಾಂಟ್ರಾಕ್ಷನ್ ಇರೋದ್ರಿಂದ ಕ್ಲೈಮೆಟಿಕ್ ಇದರಲ್ಲಿ ಆ ಎಕ್ಸ್ಪ್ಯಾನ್ಷನ್ ಜಾಯಿಂಟ್ಸ್ ಬರುತ್ತೆ. ಅದನ್ನು ಅವರು ಅಟೆಂಡ್ ಮಾಡಿ ಕರೆಕ್ಟ್ ಮಾಡಿದ್ದಾರೆ.
ಸರ್, ಈಗ ಬಿರುಕು ಬಿಟ್ಟಿದ್ದೇ ಇದೊಂದು ಇಷ್ಟು ದೊಡ್ಡ ಒಂದು ಇದಾಗಿರೋದು.
ಹಾಂ, ಅದೇ ಸಮಸ್ಯೆ ಬಿರುಕು ಬಿಟ್ಟಿದ್ದು ಅಂದರೆ ಈ ಕಾಂಕ್ರೀಟ್ ಏನಿರ್ತದೆ ಅದು ಈ ಕ್ಲೈಮೆಟಿಕ್ ಕಂಡೀಷನ್ಗೆ ಎಕ್ಸ್ಪ್ಯಾನ್ಷನ್ ಆಗುತ್ತೆ ಮತ್ತು ಕಾಂಟ್ರಾಕ್ಷನ್ ಆಗುತ್ತೆ. ಆ ಇದನ್ನು ಮಾ ಒಟ್ಟಿಗೆ ಕಾಂಕ್ರೀಟ್ ಲೆಂತ್ ಇರೋದ್ರಿಂದ ಆ ಎಕ್ಸ್ಪ್ಯಾನ್ಷನ್ ಜಾಯಿಂಟ್ಸು ಬಂದಿದೆ. ಅದು ಅವ್ರೇನು ಇದನ್ನಾಗಿದೆಯಲ್ಲ ಆ ಜಾ ಜಾಯಿಂಟನ್ನು ಅವ್ರು ಏನು ಮಾಡಿದ್ದಾರೆ, ಗ್ರೂ ಕಟ್ ಮಾಡಿ ಅದಕ್ಕೆ ಅಪಾಕ್ಸಿ ಮಾರ್ಟರ್ ಹಾಕಿ ಅದನ್ನು ತಡೆ ಹಿಡಿದಿದ್ದಾರೆ. ಇನ್ನು ಮುಂದೆ ಅದು ಬರಲಿಕ್ಕಿಲ್ಲ ಅಂತ ಹೇಳ್ಬೋದು.
Frank, we are so blessed at Government P U College Virajpet is so blessed to have a basketball court here. Uh, I'm really thankful to Mister Uh, Ponnanna, our M L A, Virajpet uh, uh, M L A, Mister Ponnanna, uh, for offering this as a gift for our college. Uh, at the same time, I got a request. I wanted to preserve this court uh, till more than ten years. It has to come, and I'm one hundred percent sure this ground is so clean as per our uh, uh, engineer's voice. Uh, I'm sure this ground is one hundred percent correct. And uh, I wanted to protect this ground. Again, I'm requesting Mister Ponnanna as well as all the entrepreneurs as well as the donors, if they come forward and uh, offer their hand in the form of uh, uh, finance, uh, we can build a fence around this court, which, uh, which will be very much important uh, to our college, because since all the publics will be coming here to play basketball, football, hockey. So I don't want uh, anyone, any other game to be played here on this court. So I wanted a fence. So I'm requesting first our M L A sir, Mister Ponnanna, uh, to take over this uh, aspect or concept of uh, uh, fencing around this basketball court. Once again, thank you on behalf of Government P U College Virajpet. Thank you so much.
Arun Kumar, professor, Department of Civil Engineering, K V G College of Engineering, Sullia. ನಾವು ಅದೇ ಇಲ್ಲಿ ಈ ಕ್ರೀಡಾಂಗಣದಲ್ಲಿ ಇದು ಕಳಪೆ ಕಾಮಗಾರಿ ಅಂತ ಹೇಳಿದರು. ಸೊ ಹಾಗೆ ನಾವು ಇದರ ಥರ್ಡ್ ಪಾರ್ಟಿ ನಾವೇ ಈ ವರ್ಕಿದ್ದು. ಸೊ ಹಾಗೆ ಇಲ್ಲಿ ಬಂದು ನೋಡುವಾಗ ಇದು ಕ್ರ್ಯಾಕ್ ಅಲ್ಲ, ಇದು ಆಗಿದ್ದಂದರೆ ಇದು ಅವರು ಚಾನಲ್ ಇಡುವಾಗ ಕನ್ಸ್ಟ್ರಕ್ಷನ್ ಜಾಯಿಂಟ್ಸ್ ಬರ್ತದೆ, ಆ ಜಾಯಿಂಟ್ಸ್ ಅದು ಕ್ರ್ಯಾಕ್ ಅಲ್ಲ. ಸೊ ಅದನ್ನಾಗಿ ಆ ಜಾಯಿಂಟ್ಸನ್ನು ಕರೆಕ್ಟಾಗಿ ಫಿಲ್ ಮಾಡಿದರೆ ಯಾವುದೇ ಸಮಸ್ಯೆ ಇಲ್ಲ. ಮತ್ತು ಈಗ ಇಲ್ಲಿ ಅವರು ಇದು ಮಾಡಿ ಕೊಟ್ಟಿದ್ದಾರೆ ಅಂತ ಜಾಯಿಂಟ್ಸ್ ಕೊಟ್ಟಿದ್ದಾರೆ. ಅದು ಜಾಯಿಂಟ್ಸ್ ಯಾಕಂದರೆ concrete every three point six ಮೀಟ್ರಿಗೆ ಅದು ನಾವು ಕ್ರ್ಯಾ ಜಾಯಿಂಟ್ ಕೊಡದಿದ್ದರೆ ಅದಾಗಿ ಆಟೋಮೆಟಿಕ್ ಕ್ರ್ಯಾಕ್ ಆಗ್ತದೆ. ಸೊ ಆ ಕ್ರ್ಯಾಕನ್ನು ಕಂಟ್ರೋಲ್ ಮಾಡಲಿಕ್ಕೆ ಈಗ ಇಲ್ಲಿ ಜಾಯಿಂಟ್ಸ್ ಕೊಟ್ಟಿದ್ದಾರೆ. ಆ ಜಾಯಿಂಟ್ಸನ್ನು ಸೀಲಂಟಲ್ಲಿ ಫಿಲ್ ಮಾಡಿಕೊಂಡು ಮಾಡಿದರೆ ಕ್ವಾಲಿಟಿಯಲ್ಲಿ ಯಾವುದೇ ಸಮಸ್ಯೆ ಆಗಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.